Audio Jungle. Audio Jungle.
ವಿಧಾನಸಭೆಗೆ ಹೋದವರಿಗೆ ಕಾನೂನು ಬಗ್ಗೆ ಸಾಮಾನ್ಯ ಜ್ಞಾನವಿರಬೇಕು ರಾಯರಡ್ಡಿ. ಕುಕನೂರು ತಾಲೂಕಿನ ಅಭಿವೃದ್ಧಿಯ ಬಗ್ಗೆ ನನಗೆ ದೂರದೃಷ್ಟಿ ಇದ್ದು ಹಂತ ಹಂತವಾಗಿ ತಾಲೂಕಿಗೆ ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಿದ್ದೇನೆ ಅಂತ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಯಲಬುರ್ಗಾ ಶಾಸಕ ಬಸವರಾಜ ರಾಯರಡ್ಡಿ ಅವರು ಹೇಳಿದರು. ಕುಕನೂರು ತಾಲೂಕಿನ ಬಳಗೇರಿ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನೂತನ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ಭೌಗೋಳಿಕ ಹಿನ್ನೆಲೆಯಿಂದ ನೋಡಿದಾಗ ಇಲ್ಲಿ ಒಂದು ದೊಡ್ಡ ಹಳ್ಳಿಗಳೆಲ್ಲ ಇದರಿಂದ ಜನಜಾನುವಾರುಗಳು ಸೇರಿದಂತೆ ರೈತಾಪಿ ವರ್ಗಕ್ಕೆ ತೊಂದರೆ ಇತ್ತು. ಈಗ ನಾವು ಇಪ್ಪತ್ತಾರು ಎಕರೆ ತುಂಬಿಸುವ ಯೋಜನೆಗೆ ಚಾಲನೆ ನೀಡಿದ್ದು ಇದರಿಂದ ರೈತಾಪಿ ವರ್ಗಕ್ಕೆ, ಜನ ಜಾನುವಾರುಗಳಿಗೆ ಅನುಕೂಲವಾಗಲಿದೆ ಅಂತ ಹೇಳಿದರು. ತಾಲೂಕಿನಲ್ಲಿ ನಾಲ್ಕು ಆರೋಗ್ಯ ಕೇಂದ್ರ ಮಂಜೂರಾಗಿದ್ದು ಶೀಘ್ರದಲ್ಲೇ ಆರಂಭವಾಗಲಿದ್ದು ಅಲ್ಲಿಗೆ ಬೇಕಾದ ಎಲ್ಲ ಸೌಕರ್ಯ ಒದಗಿಸಲಾಗುವುದು ಅಂತ ತಿಳಿಸಿದರು. ಜನರನ್ನ ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳಿಸಲು ಚಿಂತನೆ ನಡೆಸಿ ಶೈಕ್ಷಣಿಕವಾಗಿ ಬಲಿಷ್ಠವಾಗಿಸಲು ಹೈಸ್ಕೂಲ್, ಜೂನಿಯರ್ ಕಾಲೇಜ್, ವಸತಿ ಶಾಲೆ, ಕಾರ್ಮಿಕ ಮಕ್ಕಳಿಗೆ ವಸತಿ ಶಾಲೆ, ಗುನ್ನಾಳದಲ್ಲಿ ಮಹಿಳಾ ಪಾಲಿಟೆಕ್ನಿಕ್, ಗಾವರಾಳ ಹತ್ತಿರ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ನಿರ್ಮಾಣ ಮಾಡಲಾಗುವುದು ಅಂತ ತಿಳಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ಕುಕನೂರು ತಾಲೂಕು ವೈದ್ಯಾಧಿಕಾರಿ ನೇತ್ರಾವತಿ ಹಿರೇಮಠ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ H Pranesh, K K R D B Anil Patil, P W D Mallikarjun, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಹೇಶ್ ಗೌಡ, ಮುಖಂಡರಾದ ಯಂಕಣ್ಣ ಯರಾಶಿ, ಮಂಜುನಾಥ್ ಕಡೆಮನಿ, ಹನುಮಂತಗೌಡ ಚಂಡೂರು, ಸಂಗಮೇಶ್ ಗುತ್ತಿ, ಈರಪ್ಪ ಕುಡುಗುಂಟಿ, ಹಂಪಯ್ಯ ಹಿರೇಮಠ್, ಅಶೋಕ್ ತೋಟದ್, ಶಿವನಗೌಡ ದಾನರಡ್ಡಿ, ರೆಹಮಾನ್ ಸಾಬ್ ಮಕ್ಕಪ್ಪನವರ್, ಸಿದ್ದಯ್ಯ ಕಳಿಮಠ್ ಸೇರಿದಂತೆ ಬಳಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಇಲ್ಲಿ ಡಾಕ್ಟರ್ ಇಲ್ಲ ಅಂದ್ರೆ ಈ ಹದಿನೈದು ದಿವಸದಲ್ಲಿ ಡಾಕ್ಟರ್ ಇದಾರ? ಇಲ್ಲ, ಇಲ್ಲಿ ಇಲ್ಲ. ಡಾಕ್ಟರ್ಗಳನ್ನ ಕೊಡ್ತಾರೆ ಹದಿನೈದು ದಿವಸ ಡಾಕ್ಟ್ರೇ ಬರ್ತಾರೆ ಇಲ್ಲಿ ಮೇಲೆ. ಆಮೇಲೆ ಡಾಕ್ಟರ್ಗಳು ಏನಾಗ್ಬಿಟ್ಟತೆ, ಡಾಕ್ಟರ್ ಆದವರು ಹಳ್ಳಿಯವರು ಇರ್ತಾರ. ಆ ಹುಡುಗರು ಏನಾಗ್ತಾರ, ಈಗ ನೋಡ್ರಿ, ನಮ್ಮ ಸರ್ಕಾರ ನೀಟ್ ಪರೀಕ್ಷೆಗಳನ್ನ ಮಾಡೋದ್ರ ಮುಖಾಂತರ ಗ್ರಾಮಾಂತರ ಪ್ರದೇಶದ ಮಕ್ಕಳನ್ನೇ ಸೆಲೆಕ್ಟ್ ಮಾಡ್ತಾರೆ. ಆಮೇಲೆ ನಿಮ್ಗೆ ಗೊತ್ತಿರ್ಬೇಕು, ಈ ಕಲಬುರಗಿ ಡಿವಿಷನ್ ನಲ್ಲಿ ಸುಮಾರು ನೀಟ್ನಲ್ಲಿ ಸುಮಾರು ಎಪ್ಪ ಹನುಮಂತಗೌಡ್ರೆ, ಜಿಲ್ಲಾ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂತಹ ವೆಂಕಯ್ಯ ಅವರೇ, ಮಳೆ ಆಗ್ತಾ ಇದೆ, ಇಲ್ಲಿ ಕೂಡ ಮಳೆ. ನಾನು ಜ್ವರ ಗಿರ ಬಂದು ಮತ್ತೆ ಎರಡು ದಿವಸ ಮಕ್ಕಳು ಕೆಲಸ ಮಾಡೋದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಬೇಡ ಬೇಡ ಬೇಕಾಗಿಲ್ಲ ಅಂತ ಹೇಳಿ ಈಗ ಈ ಮಳೆಯಲ್ಲೂ ಕೂಡ ತಾವೆಲ್ಲ ಅತ್ಯಂತ ಅಭಿಮಾನ ಮತ್ತು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಬಹಳ ಸಂತೋಷದ ವಿಚಾರ. ಇವತ್ತು ಬೆಳಗ್ಗೆ ಚಿಕ್ಕಮ್ಯಾಗೇರಿಯಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡದ ಶಂಕುಸ್ಥಾಪನೆ ಮಾಡಿದೆ. ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆನ ಎರಡು ಸಾವಿರ ಹದಿನೇಳರಲ್ಲಿ ನಾನು ಹಿಂದೆ ಉನ್ನತ ಶಿಕ್ಷಣ ಮಂತ್ರಿ ಇದ್ದಾಗ ಮಂಜೂರು ಮಾಡಿಸಿದ್ದೆ. ಆದರೆ ಕಳೆದ ಏಳು ವರ್ಷದಿಂದ ಅದು ಕಟ್ಟಡ ಆಗಿರಲಿಲ್ಲ. ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತೆ, ಮುಂದೆ ಬಂದಂತ ಶಾಸಕರು ಅದನ್ನು ಮಾಡಿಸ್ಲಿಲ್ಲ, ಮುಂದೆ ಬಂದಂತ ಸರ್ಕಾರ ಅದನ್ನು ಮಾಡಲಿಲ್ಲ. ಹೀಗಾಗಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಿಂದ ಇಪ್ಪತ್ತೆರಡು ಕೋಟಿ ರೂಪಾಯಿ ಕೊಟ್ಟು ಏಯ್ ಸುಮ್ಮನೆ ಕೊಟ್ಟಿದ್ದೇನೆ. ಈಗಾಗಲೇ ಟೆಂಡರ್ ಆಗಿ ಕೆಲಸ ಚಾಲು ಆಯಿತು. ನಮ್ಮ ತಾಲೂಕಿನಲ್ಲಿ ನಾಲ್ಕು ಹೊಸದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿದೆ. ಬಂಡಿ, ಚಿಕ್ಕಮ್ಯಾಗೇರಿ, ಬಳಗೇರಿ ಮತ್ತು ಬಂಡಿಯಾಳ. ಈಗ ತಾನೇ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ. ಎಲ್ಲ ಕಡೆ ನಾಲ್ಕು ನಾಲ್ಕು ಕೋಟಿ ರೂಪಾಯಿ ಕಟ್ಟಡ ಕೊಟ್ಟಿದ್ದೇವೆ. ಈ ಗ್ರಾಮದಲ್ಲಿ ಹೋದ ಸಾರಿ ನಾವು ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಕರ್ಕೊಂಡ್ಬಂದು ಇಲ್ಲಿ ಉದ್ಘಾಟನೆ ಮಾಡಿಸಿದ್ದೇನೆ. ಸ್ವಲ್ಪ ಒಂದು ವರ್ಷ ಎರಡು ವರ್ಷ ಇದು ತಾತ್ಕಾಲಿಕವಾಗಿ ತೊಂದರೆ ಇರ್ತದೆ. ದವಾಖಾನೆ ಡಾಕ್ಟರ್ ಇರೋದಿಲ್ಲ, ನರ್ಸ್ ಇರೋದಿಲ್ಲ, ಇದಕ್ಕೆಲ್ಲ ಪೋಸ್ಟ್ ಸ್ಯಾಂಕ್ಷನ್ ಆಗಿರೋದು, ಈಗ ರಿಕ್ರೂಟ್ಮೆಂಟ್ ಆಗುತ್ತೆ. ಈ ಒಳ ಮೀಸಲಾತಿ ಆಗಿರ್ಲಿಲ್ಲ, ಒಳ ಮೀಸಲಾತಿ ಆಗದೇ ಇರೋದ್ರಿಂದ ಆಗಿರ್ಲಿಲ್ಲ. ಇನ್ಮೇಲೆ ಎಲ್ಲ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಏಳು ಲಕ್ಷ ಹತ್ತು ಸಾವಿರ ಒಟ್ಟು ನೌಕರಸ್ಥರು ನಮ್ಮ ರಾಜ್ಯದಲ್ಲಿದ್ದಾರೆ. ಸುಮಾರು ಎರಡು ಲಕ್ಷ ಪೋಸ್ಟ್ ಖಾಲಿ ಅದಾವ. ಅದ್ರಾಗ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಟೀಚರ್ ಪೋಸ್ಟ್ ಖಾಲಿ ಅದಾವ. ಇದಕ್ಕೆ ಕಾರಣ ಒಳ ಮೀಸಲಾತಿಯ ಸಮಸ್ಯೆಯಿಂದ ಈ ಸಮಸ್ಯೆ ಆಗಿತ್ತು. ಹೀಗಾಗಿ ಆ ಒಳ ಮೀಸಲಾತಿ ಸಮಸ್ಯೆ ಮುಖ್ಯಮಂತ್ರಿಗಳು ಬಗೆಹರಿಸಿಕೊಟ್ಟಿದ್ದಾರೆ. ಮೊನ್ನೆ ನಮ್ಮ ಸರ್ಕಾರದ ಸಚಿವ ಸಂಪುಟವನ್ನು ಬಗೆಹರಿಸಿಕೊಟ್ಟಿದ್ರಿಂದ ಈಗ ತೊಂಬತ್ತು ಸಾವಿರ ನೌಕರಿಗಳನ್ನ ಇದೇ ವರ್ಷ ತುಂಬ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಂದಿನ ಒಂದು ವರ್ಷ ಎರಡು ವರ್ಷದಲ್ಲಿ ಬಹುತೇಕ ಏನು ಎರಡು ಲಕ್ಷ ಪೋಸ್ಟ್ಗಳು ಖಾಲಿ ಇದಾವೆ, ಎಲ್ಲವೂ ತುಂಬ್ತಾರೆ. ಆ ಸಂದರ್ಭದಲ್ಲಿ ನಿಮಗೆ ಡಾಕ್ಟರ್ಸು, ನರ್ಸು, ಕನ್ನಡ ಶಾಲೆ ಮಾಸ್ಟ್ರು, ಹೈಸ್ಕೂಲ್ ಮಾಸ್ತರು, ಏನೇನಾದ್ರು ಎಲ್ಲಾ ಜನ ಪೋಸ್ಟಿಂಗ್ ಆಗ್ತದೆ.